ಹಾಯ್, ಇವತ್ತೊಂದು ಹೊಸ ಲಾಗ್ ಮಾಡುವ ಅಂದೇಳಿ. ಎಂತ ಅಂದ್ ಹೇಳ್ರೆ, ಇವತ್ತು ಕೃಷ್ಣ ಜನ್ಮಾಷ್ಟಮಿ ಅಲ್ಲ, ಇವತ್ತು ವಿಟ್ಲ ಪಿಂಡಿ ಮಾಡುವ ಅಂದೇಳಿ, ಪಿಟ್ಲಾಂಡಿ ಸಾರಿ ಪಿಟ್ಲಾಂಡಿ ಮಾಡುವ ಅಂದೇಳಿ. ಅದ್ರ ನೆನಪು ಸಮ ಹೋಯ್ತು ನಮಗೆ. ಆಗಳಿಕೆ ಅಜ್ಜಿ ಎಲ್ಲ ಹೇಳಿಕೊಟ್ಟದ್ ನೆನಪ, ಮಕ್ಕಳನ್ನೆಲ್ಲ ಚೆಂಚ್ಕೊಂಡು ಹೊರಟಿ ಸೀದಾ. ಅದಕ್ಕೆ ಸರ್ತಿದ್ದದ್ದು ಕಾನ್ಸುರ್ಗಿ ಕೋಲ ಐಕ ಕಡ್ಕವಪ್ಪ ಅಂದ್ ಸೀದಾ ಹೊರಟ್ನ. ಅದು ನಮ್ಮನೆ ನೆರ್ಮನಿಯರ್ ಹಕ್ಲಾಗಿತ್ತ, ಆ ಹಕ್ಲಿಗೆ ಹೋಗಿ ಕಡ್ಕವಪ್ಪ ಅಂದ್ ಸೀದಾ ಬಂದು. ಹ್ಞೂ ಅದ್ರಾಗ ಒಂದು ಕೋಲ್ ಸರ್ತಿದ್ದಿತ್ತ, ಅದ್ರಾಗೆ ಮತ್ತೊಂದು ಎಲ್ಲರೂ ಬೇಕಾಗ್ತೇನಂದ್ರೆ ಎಮರ್ಜೆನ್ಸಿಗೆ ಅಂದ್ರೆ ಎರಡನ್ನೂ ಕಡ್ಕೊಂಡು ಹೊರಟಿ. ಮಕ್ಕಳಿಗೆ ಇಂಥದ್ದೊಂದಲಿ ಗೊತ್ತಾಯಿಲ್ಲ ಇಷ್ಟೊತ್ತಾರು ಎಂತಕ್ಕೆ ಇವ್ ಕಡ್ಕ ಹೋತ ಅಂದಳಿ. ಅಂತೂ ಇಂತೂ ಕಡ್ಕ ಮನೆ ಬಂದ, ಮನೆ ಬಂದು ಅದನ್ನೆಲ್ಲ ಕರೆಕ್ಟ್ ಜತಾಪತಿ ಮಾಡ್ಕಲ್ಲ. ಕಡ್ಕ ಬಂದು ಕೋಲ್ನ ಕರೆಕ್ಟ್ ಲೆವೆಲ್ ಮಾಡಿ ಕಡಿಕ, ಇಲ್ಲ ಅಂದಳಿ ಹೇಳ್ರೆ ಅದು ವಾಟಿ ಸಿಗೋ ಚಾನ್ಸಸ್ ಇರುತ್ತೆ. ಹಾಗೆ ಅದಕ್ಕೆ ಹಿಂಗೆ ಮಾಡಿ ಕರೆಕ್ಟ್ ಕಟ್ಕೊಂಡು ಅದು ಹಿಂಗೆ ಕರೆಕ್ಟ್ ಮಾಡಿ ಅದಕ್ಕೆ ಕೂರ್ಸ್ಕಣಕ್. ಅಂತೂ ನಂಗೆ ಅಜ್ಜಯ್ಯ ಹೇಳಿಕೊಟ್ಟದ್ದೆ. ಅವ್ರ ಆಗಳಿಕೆ ಬೇ ಹೊಳಿ ಬದಿಗೆ ಒಂದು ವಾಂಟಿ ಸಿಗ್ತಿದ್ದಿತ್ತು, ಅದು ತಂದು ಮಾಡ್ತಿದ್ದೀರ. ಆರ ನಂಗೆ ಇವತ್ತು ಅದು ಸಿಕ್ಲ. ಹಂಗೆ ನಾನೆಂತ ಮಾಡಿದೆ ಅಂತ ಹೇಳ್ರೆ ತೆಮ್ಯಾಗ ಮಾಡು ಅಂದೆ ಹೊರಟೆ. ಆಗಳಿಕ್ ನಮಗೆ ಕೃಷ್ಣ ಜನ್ಮಾಷ್ಟಮಿ ಬಂತಂದು ಹೇಳೋಕು ಇದೆ, ಇದನ್ನ ಮಾಡಿ ಕೊಡು, ಇದ್ದರ ಮನೆ ನಾಯಿ ಹೊಡ್ಸೋದು. ಮತ್ತೆ ಹೊದಳುಂಡಿ ತಿಂದು, ಹೊದಳುಂಡಿ ಮಾತ್ರ ಹೈಯೆಸ್ಟ್ ಆತಿತ್ತು. ನಮ್ಮನೆ ಅಮ್ಮ ಕಲ್ಸಿ ಕೊಡುದ ಲಾಯ್ಕ್ ಆತಿದ್ದಿ. ಈಗ ಕೃಷ್ಣ ಜನ್ಮಾಷ್ಟಮಿ ಬಂತಲ್ಲ ಅಂತ ಹೇಳ್ರೆ ಅಂತಿಲ್ಲ, ಕೃಷ್ಣನ ವೇಷ ಒಂದು ಹಾಕುದು. ನಮ್ದೆಲ್ಲ ಆಗಳಿಗೆಲ್ಲ ಹಂಗಲ್ಲ, ಹಿಂಗೆ ಇದ್ದಿತ್ತು. ಈಗಣೆ ಈಗಣೆ ಹಿಂಗೆ ಮಾಡ್ದಿ ಕಣೆ, ಈಗ ಕೆರ್ಸಿ ಪಾಟ್ ಅಂದಳಿ ಹಿಂಗೆ ಹೊಡ್ಸೋದು. ಹ್ಞೂ ಇದಕ್ಕೆ ಎತ್ಬಿಳ್ ಕಾಯಿ ಕೊಯ್ಕ ಬಂದಾಳ. ಈಗ ಇದಕ್ಕೆ ಹೊಟ್ಟಿ ದಾಡ್ತಾ ಇತ್ತು, ಅದಕ್ಕೆ ಕಾಗದ ಪಿಂಡಿ ಮುದ್ದೆ ಮಾಡಿ ಅದಕ್ಕೆ ಚೆಂಡಿ ಮಾಡ್ಕೊಂಡು ಅದನ್ನ ಬ್ಯಾಣಿ ಹೊಡೆದಿದ್ರೆ ಕರೆಕ್ಟ್ ಮಾಡಿ ಬ್ಯಾಣಿ ಹೊಡೆದಿದ್ರೆ ಅದು ಲಾಯ್ಕತ್. ಅದು ಮಾತ್ರ ಹೈಯೆಸ್ಟ್ ಪೆಟ್ಟಿಡಿತ್ತು ಮಾತ್ರ. ಅಷ್ಟಮಿ ಗಮ್ಮತ್ ನಮ್ದು ಇಷ್ಟ. ನೀವೆಂತ ಮಾಡ್ತಿದ್ದೀರೋ ನಂಗೆ ಗೊತ್ತಿಲ್ಲ, ನೀವು ಹೆಂಗೆ ಮಾಡ್ತಿದ್ದೀರಿ ಹೇಳಿ ಕಾಂಬ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೋಯ್ ಬತ್ತೆ.
ಹೊದಳುಂಡಿ ಪಿಟ್ಲಂಡಿ.